ನಮ್ಮ ಮುಂದಿನ ದಿವಸಗಳು ಭಾರತಕ್ಕೆ ಒಳ್ಳೆಯ ದಿನಗಳಿಲ್ಲ. ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶದ ಇದು ಮಾಡಿ ಇವರೇ ದೇಶದ್ರೋಹಿಗಳೇ ಇಟ್ಟು ತುಂಬ್ಯಾರ. ಇಲ್ಲಿ ಪಾಕಿಸ್ತಾನದವ್ರು ಹೇಳ್ತಾರ ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿ ಬೇಕಂತ ಅಲ್ಲಿ ಹೇಳ್ತಾರ. ಇಲ್ಲಿ ಜನ ರಾಹುಲ್ ಗಾಂಧಿ ಅಂತವ್ರಿಗೆ ಓಟ್ ಹಾಕ್ತಾರ. ನಾವು ಎಂಥ ದುರ್ದೈವಗಳಿದೀವಿ ಅಂದ್ರೆ 565 ಮಾರ್ಕಸ್ ಒಟ್ಟ. ಆ 565 ಮಾರ್ಕಸ್ನಾಗ ಎಷ್ಟು ತಗೊಂಡಾರಪ್ಪ? 240 ತಗೊಂಡವ್ರು ಪಾಸ್ ಆಗ್ತಾರೋ ಏನು 99 ತಗೊಂಡವ್ರು ಪಾಸ್ ಆಗ್ತಾರ್ರಿ? 99 ತಗೊಂಡು ಇಟ್ಟು ಜಿಗಿದಾಡ್ಲಕತ್ತಾನವ, ಪ್ರಧಾನಮಂತ್ರಿ ಆದಂಗ ಮಾಡ್ಲಕತ್ತಾನ. ನಾವ್ ಹೇಳಿದ್ವಿ 400 400 ಆಗ್ತದೆ ಅಂತೇಳಿ. ದೊಡ್ಡ ಅಪಪ್ರಚಾರ ಏನಾಯ್ತು? ಸಂವಿಧಾನ ಬದಲಾವಣೆ ಮಾಡ್ತಾರಂತೇಳಿ. ಸಂವಿಧಾನ ಬದಲಾವಣೆ ಸೂರ್ಯಚಂದ್ರರಿಗೆ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾದಂಥ ಸೇವೆ ಮಾಡಿದವರು ಮೋದಿಯವರು. ಅವ್ರು ಎಲ್ಲಿ ಕಲ್ತಿದ್ರು, ಎಲ್ಲಿ ಅಂತ್ಯ ಆಗಿತ್ತು, ಎಲ್ಲಿ ಜನ್ಮ ಆಗಿತ್ತು, ಎಲ್ಲಿ ಅಂತ್ಯಕ್ರಿಯೆ ಆಗಿತ್ತು, ಅದನ್ನ ಎಲ್ಲಾನು ಪಂಚ ತೀರ್ಥ ಮಾಡಿದವ್ರು ನರೇಂದ್ರ ಮೋದಿ. ಇವ್ರು ಯಾಕೆ ಮಾಡ್ಲಿಲ್ಲಪ್ಪ ಕಾಂಗ್ರೆಸ್ನವರು? ಅವ್ರು ಹೇಳಿದ್ರು ನಿಜವಾಗಿ ದಲಿತರ ಮುಖಂಡರುಗಳು, ನಾ ಕೇಳ್ತೇನೆ ಅವರಿಗೆ, ನೀವೇನಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೇ ನಿಮ್ಮ ಭವಿಷ್ಯವನ್ನು ಬದಲಾವಣೆ ಮಾಡದಂಥವ್ರು ಏನು ಹೇಳ್ತಿರಲ್ಲ ನೀವು. ಅಂಬೇಡ್ಕರ್ ಹೇಳ್ಯಾರ ಯಾವ ಕಾಲಕ್ಕೂ ನೀವು ಕಾಂಗ್ರೆಸ್ಗೆ ಓಟ್ ಹಾಕ್ಬೇಡ್ರಿ ಅಂತೇಳಿ ಅವಾಗ ಹೇಳ್ಯಾರ. ನೀವೆಲ್ಲ ಏನಾಗಿರಿ ಕಾಂಗ್ರೆಸ್ ದಲಾಲರಾಗಿ ಲೀಡರ್ ಆಗಿ ಅಡ್ಡಾಡ್ತೀರಿ ಬಿಜಾಪುರ್ನಾಗ. ಹಾ, ಮೊನ್ನೆ ಮನಗೂಳಿ ಅಗಿಸಿ ಒಳಗ ಎಷ್ಟು ನೂರು ವರ್ಷದಿಂದ ಅಲ್ಲಿ ದಲಿತರದಾರ ಗೊತ್ತಿಲ್ಲ. ಒಂದು ಸಣ್ಣ ಮಸೂತಿ ರೀ, ನಮ್ಮ DC ಅವ್ರು ಹೇಳಿದ್ರು, ನಾವು ಹೋಗಿದ್ದೇವ್ರ ಆಫೀಸಿಗೆ, 100 ಫೂಟ್ ನಿಂತ್ರೆ ಗಬ್ಬು ವಾಸ ಬರ್ತೈತೆ ಅಂತದೊಂದು ಮಸೂತಿ ಐತಿ. ಅದು 7 ಎಕರೆನೂ ಐತಿ. ಅದು ಎಲ್ಲ ಒಕ್ಕಪ್ಪ ಆಗೈತಿ. ಅಲ್ಲೆಲ್ಲ ದಲಿತರ ಮನೆ ಅದಾವು. ನಾ DC ಅವ್ರಿಗೆ ಹೇಳ್ದೆ, ಈ ಮಾಡಿಬಿಟ್ಟಾರ ಅದು ವಕಫದವರು, ಆ ವಕಫತ್ ಮಾಡ್ಕೊಂಡು ಬಿಟ್ಟಾರ. ಇನ್ನ ಈಗ DC ಅವ್ರಿಗೆ ಹೇಳ್ದೆ ನಾನು, ನಾ ಅಲ್ಲಿ 200 ಮನಿ ಕಟ್ಟೋ ದಲಿತರಿಗಾಗಿ ನನ್ನ ಬಲ್ಲಿ ಆಶ್ರಯದಾಗ ಮನಿ ಬಂದಾವು, ನೀವು ಅದನ್ನು ಉತ್ತಾರೆ ಕರ್ನಾಟಕ ಸ್ಲಮ್ ಬೋರ್ಡ್ ಅಂತ ಮಾಡಿ ಕೊಡಬೇಕು. ನಾ ದಲಿತರ ಮನೆಯನ್ನು ಕಟ್ಟಾವ ಅಲ್ಲಿ ಯಾವ ಮಗ ಬರ್ತಾನೆ ಜಗತ್ತಿನ ಯಾವ ಶಕ್ತಿ ಬಂದ್ರೆ ನಾ ಕೇಳೋದಿಲ್ಲ.
OSC ಬರಲಿ, ಬೇವರ್ಸಿ ಬರಲಿ, ಮನೆ ಮನೆ ನಾನು ಅಂಬೇಡ್ಕರ್ ನಗರದ ಹೆಸರಿಟ್ಟು 200 ಮನೆ ಕಟ್ಟೇ ತಿರ್ತೀನಿ ಅನ್ನೋಂಥದ್ದು ನೀವು DC ಹೇಳಿದ್ದೇನೆ ಬಂಧುಗಳೇ. 9.5 ಲಕ್ಷ ಎಕರೆ ದೇಶನಾಗ ವಕಫತ್ ಆಸ್ತಿ ಆಗೈತಿ. ನಮ್ಮ ದೇಶನಾಗ 3 ದೊಡ್ಡ ಆಸ್ತಿ ಇರುವಂಥದ್ದು, ಒಂದು ಭಾರತೀಯ ಸೈನ್ಯ 18 ಲಕ್ಷ ಎಕರೆ ಇದು. ಹೌದು, ನಮ್ಮ ದೇಶದ ರಕ್ಷಣೆಗಾಗಿ ಕೊಟ್ಟ ಅದು ಬೇಕು. ಎರಡನೇ ದೊಡ್ಡ ಭೂಮಿ ಇದ್ದಂಥದ್ದು ಇಂಡಿಯನ್ ರೈಲ್ವೆ 15 ಲಕ್ಷ. ಇವತ್ತು ವಕಫ್ ಎಟ್ಟಿದೆ ಗೊತ್ತದನು? 10 ಲಕ್ಷ ಎಕರೆ ಮ್ಯಾಗ ಇವತ್ತು ವಕಫ್ ಆಸ್ತಿ ಇದೆ ಈ ದೇಶ. ನೋಡ್ರಿ ಅಂತ ದುರ್ದೈವ ಇದು. ನೆಹರು ಮಾಡಿದಂಥ ಗಾಂಧಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ಪಾಕಿಸ್ತಾನ ಮಾಡಿಕೊಟ್ಟ, ನೆಹರು ಸ್ವಾತಂತ್ರ್ಯ ಸಿಕ್ಕ ಮ್ಯಾಗ ಒಂದು ಪಾಕಿಸ್ತಾನ ಮಾಡದ. 10 ಲಕ್ಷ ಸ್ಕ್ವೇರ್ ಮೀಟರ್ ಇಲ್ಲದು, 10 ಲಕ್ಷ ಎಕರೆ ಇಲ್ಲ ಪಾಕಿಸ್ತಾನಿಗೆ ಏನೈತಲ್ಲ. ಇವತ್ತು ಒಂದು ಪಾಕಿಸ್ತಾನ ಬೀಜ ನಮ್ಮ ದೇಶನಾಗ ಒಂದು ತಯಾರಾಗೈತಿ. ಅದೇ ಕಾನೂನು ನಾವು ತಿದ್ದುಪಡಿ ಮಾಡ್ತೀವಿ. DCಗೆ ಪವರು, ಅದ್ರಾಗ ಇಬ್ಬರು ಹಿಂದೂಗಳನ್ನ ಕಮಿಟಿ ಒಳಗೆ ಹಾಕ್ತೀವಿ. ಯಾರ್ದಾರ ಆಸ್ತಿ ಇವತ್ತು ಬರ್ತಾನ ನೋಡ್ರಿ. ಮೊನ್ನೆ ಒಬ್ಬ ಮೌಲ್ವಿ ಹೇಳ್ಯಾನ, ಓ ವಿಧಾನಸಭಾ ಬಿ ಹಮಾರ is ವಕಫ್ ಕಾ ಆತಾ ಹೈ ಅಂತ ಹೇಳ್ತಾನ. ಮೊನ್ನೆ ಒಬ್ಬರು ಹೈಕೋರ್ಟ್ ಜಡ್ಜ್ ಹರಿಯಾಣದಾಗ ಏನೋ ಒಬ್ಬರು ಜಡ್ಜ್ ಸರ್ದಾರ್ಜಿ ಸಿಖ್ ಗೌರವಾನ್ವಿತ ನ್ಯಾಯಾಧೀಶರು ಕೇಳ್ತಾರಲ್ಲಿ ವಕಫದ ಅಧಿಕಾರಿಗೆ, ಇದು ನಿಮ್ಮ ಆಸ್ತಿ ಹೆಂಗಾಯ್ತು ಅಂತ ಕೇಳ್ತಾರೆ. ಸರ್, ನಮ್ಮ ಸೆಕ್ಷನ್ ಏನೋ ಹೇಳ್ತಾನ, ಆ ಸೆಕ್ಷನ್ ಪ್ರಕಾರ ನಾವು ಯಾವ್ದು ಬೇಕಾದ ಪ್ರಾಪರ್ಟಿ ವಕಫ್ ಅಂತ ಹೇಳಿ ನಾವು ಆರ್ಡರ್ ಮಾಡಿ ಮುಗಿದೋಯ್ತು. ಅದನ್ನು DC ಕೇಳಕ್ಕೆ ಬರೋದಿಲ್ಲ, ಸುಪ್ರೀಂ ಕೋರ್ಟ್ ಕೇಳಕ್ಕೆ ಬರೋದಿಲ್ಲ, ಹೈಕೋರ್ಟ್ ಇಲ್ಲಿ ಯಾವ ಕೋರ್ಟಿಗೆ ಹೋಗ್ಲಕ್ಕೆ ಬರೋದಿಲ್ಲ. ಅಲ್ಲೇ ಒಬ್ಬ ಅವ ಸಾಬ್ರ ಕೂತಿರ್ತಾನೆ ಟ್ರಿಬ್ಯುನಲ್ದಾಗ ಜಡ್ಜ್, ಅವನೇ ನ್ಯಾಯ ಕೊಡೋ. ತುಡುಗನ ಕೈಯಾಗನೇ ನೀವು ನ್ಯಾಯ ಕೊಟ್ರೆ ನ್ಯಾಯ ಸಿಗ್ತದೆ? ಹಾಂ, ಕೋರ್ಟಿಗೆ ಅಧಿಕಾರ ಇಲ್ಲ. ಇವ ಮನಮೋಹನ್ ಸಿಂಗ್ ಬಂದ ಮ್ಯಾಗ ಅವ ಮಾತಾಡಲಿಲ್ಲ, ಕೆಸಿಲಿಲ್ಲ 10 ವರ್ಷ. ಇಂಥ ಅನಾಹುತ ಮಾಡಿ ಹೋಗ್ಯಾರ ಅವರು. ಇವತ್ತು ನೋಡ್ರಿ, 10-11 ಲಕ್ಷ ಎಕರೆ ಭಾರತದಲ್ಲಿ ಇವತ್ತು ಅವ್ರ ಆಸ್ತಿ. ತೊರ್ವಿ ಮಹಾಲಕ್ಷ್ಮಿ ಗುಡಿದ 19 ಎಕರೆ ವಕಫ್ ಅಂತೇಳಿ ಮಾಡಿದ್ರು. ಪೊಲೀಸ್ ಹೆಡ್ ಕ್ವಾರ್ಟರ್ ವಕಫ್. ಇಲ್ಲೇ ನಮ್ಮ ದರ್ಗಾ ರೋಡಲ್ಲಿ ಏನೈತಲ್ಲ ಸರ್ವೆ ನಂಬರ್ 811, 77 ಎಕರೆ ಅದು ವಕಫ್. ಅವ ಮೊಹಮ್ಮದ್ ಮೊಹಸಿನ್ ಅಂತ ಇದ್ದ, ಇಲ್ಲೇ ನಿಮ್ಮ ಏರಿಯಾದಾಗ ಒಂದು ಮನೆ ಕಟ್ಟಾನವ. ಹಾ, ರಾಜ್ಕುಮಾರ್ ಲೇಔಟ್ದಾಗ ಇಲ್ಲಿ ಅವ ಮುಂದೆ MLA ನಿಂದಿರ್ಬೇಕಂತ ಬಿಜಾಪುರ ಕ್ಷೇತ್ರ ಹೆಂಗೆ ಹೊಡೆದಿದ್ದು ಗೊತ್ತತನ? 1,20,30,000 ಸಾವಿರ ಬರಂಗ್ ಹೊಡೆದು ಹೋಗ್ಯಾನವ. ನಾ ಬಿಡ್ತೀನಿ? ಹಾ, ನೀವೆಲ್ಲ ಗಟ್ಟಿಯಾಗಿ ಓಟ್ ಹಾಕುತ್ತಾರ, ನಾ ಹೆಂಗೆ ಕೆಡುತ್ತೀರಿ? ನನ್ನ ಹೆಂಗೆ ಕಿಸಿಲ ಕೆಡುತ್ತೀರಿ? ಒಂದಿಟ್ಟು ನಮ್ಮ ಲೀಡರ್ಗಳು ಅದಾವ ಸಾಬ್ರಿ ಹುಟ್ಟದಾಗ ಇರಲ್ಲ ಅವ್ರು.
ಸಾಬರು ಹುಟ್ಟದಂಗೆ ಅದಾರ ಅವ್ರು. ಅವರಿಗೆ ಧರ್ಮ ದೇಶ ಏನೂ ಇಲ್ಲ. ಬಸವಣ್ಣ ಕೇಳಬೇಕು. ಈ ನಮ್ಮ ಕರ್ನಾಟಕದಾಗ ಒಂದು 4-5 MP ಬಿದ್ದವಲ್ಲ, ಅವರು ಅಂಥವ್ರೆ ಎಲ್ಲ ಅಡ್ಜಸ್ಟ್ಮೆಂಟ್. ನಿಮ್ಮ ಮಗ ಬರಲ್ರಿ, ನನ್ನ ಸೊಸಿ ಬರಲ್ರಿ, ನನ್ನ ಮಳೆ ಬರಲ್ರಿ, ಅಡ್ಜಸ್ಟ್ಮೆಂಟ್. ಇಲ್ಲಿ ಪಾಪ ನರೇಂದ್ರ ಮೋದಿಯವರು ಆ ಬಿಲ್ ತರಬೇಕಾದ್ರೆ ಮೊನ್ನೆ ಬಹುಮತ ಇಲ್ಲ ನಮಗೆ. ಬಹುಮತ ಇಲ್ಲ ಅಂದ್ರೆ ಐತಿ ರಾಜ್ಯಸಭಾದಾಗ ನಮ್ಮ ಬಹುಮತ ಇಲ್ಲ. ಈಗೇನೋ ಪುಣ್ಯಾಕ ನಿತೀಶ್ ಕುಮಾರ್ ಚಂದ್ರಬಾಬು ನಾಯ್ಡು ಒಪ್ಕೊಂಡಾರ, ಎಲ್ಲಿ ಬಿಲ್ ತೊಗೊಂಡು ಬರ್ರಿ ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ. ನೀವೇ 400 ಕೊಟ್ಟಿದ್ರೆ ನಾವು ಸಂವಿಧಾನ ಬದಲಾವಣೆ ಮಾಡ್ತಿದ್ದಿಲ್ಲ. ಇಂಥವತನ ಬದಲಾವಣೆ ಮಾಡಿ ಇವತ್ತೆಲ್ಲ ದಲಿತರಿಗೆ 9 ಲಕ್ಷ ಇವ್ರು ಹೇಳ್ತಾರಲ್ಲ ಸರ್ಕಾರ ಅಧಿಕೃತ, ಕರ್ನಾಟಕದಾಗ 60,000 ಎಕರೆ ಐತಿ. ಅರ್ಧ ನಾ ಹೇಳ್ತೀನಿ ಪ್ರಧಾನಮಂತ್ರಿ ನಾಳೆ ಒಂದು ಪತ್ರ ಬರಿತೀನಿ, ಈ ವಕಫದಿಂದ ಎಲ್ಲ ಆಸ್ತಿ ಮುಕ್ತ ಮಾಡ್ರಿ, ರೆವಿನ್ಯೂ ಇಲಾಖೆ ಕೊಡ್ರಿ, ಆ ಅರ್ಧ ಆಸ್ತಿ ಏನದ 5 ಲಕ್ಷ ಎಕರೆ ಎಲ್ಲ ದಲಿತರಿಗೆ ಎಲ್ಲ ಕರೆದು ಹಚ್ಚಿಬಿಡ್ರಿ. ಹೌದು, ನಮ್ಮವ್ರು ಇರ್ಲಿ, ಇವ್ರಿಗೆ ಕೊಟ್ರಿ ನೀವು ಮಕ್ಳು ಎಂದರೆ ನಮಗೆ ಹಿಂದೂಸ್ತಾನ್ ಜಿಂದಾಬಾದ್ ಅಂತಾರೇನ್ರಿ? ಸೋಮಿ ಇವತ್ತು ನಾಟಕ ಮಾಡ್ತಾರ ಅವ್ರು ಜೆಂಡಾ ಇಟ್ಕೊಂಡು ಹೆಂಗೆ ಹೆಂಗೆ ಇಟ್ಟಕ್ಕೆ ನಾವು ಖುಷಿಯಾಗಿರ್ತೀವಿ ರೀ. ನಮ್ಮ ದೋಸ್ತ್ರಿ ಜೆಂಡಾ ಹಿಡ್ಕೊಂಡಿದ್ರು ಬರ್ತೀನಿ, ಯಾರು ಉಪಕಾರ ಇಟ್ಕೋತಾರ? ಏನ್ ತಿಂತಾರೆ? ನಮ್ಮದೇ ದೇಶದ ತಿಂತಾರೆ ಎಲ್ಲರು. ನೀವು ಅವ್ರಿಗಿಂತ ಒಂದು ದೊಡ್ಡ ಇದಾಗಿರ್ತಾರೆ. ನಾವು ಅಣ್ಣತಮ್ಮರಂಗ ಇದೀವ್ರಿ. ತಮ್ಗಳೇ 50% ಅವ್ರು ಆದ್ರೆ ನೀವು ಅಂತಬ್ರು, ನೀನು ಕಲಾಲ್ರವ, ನೀವು ಪಂಚಮಸಾಲರವ, ನೀವು ದಲಿತದಿ, ನೀ ಬ್ರಾಹ್ಮಣದಿ, ಬಣಿಜಿಗದಿ ಕೇಳೋದಿಲ್ಲ. ಬಂಗ್ಲಾದಾಗ ಕೇಳಿ ಕೇಳಿ ಹೊಡಿಲಕತ್ತಲ್ಲ. ಹಿಂದೂ ಯಾವ ಕುಂಕುಮ ಹಚ್ಕೊಂಡು ನನ್ನ ಹೊಡಿತಾರೆ, ಕುಂಕುಮ ಹಚ್ಕೊಂಡು ಹೆಣ್ಮಕ್ಳು ಹೊಡಿತಾರೆ, ಕುಂಕುಮ ಈ ಬತ್ತಿ ಕುಂಕುಮ ಎಲ್ಲ ಹಚ್ಕೊಂಡ್ರೆ ಹೊಡಿತಾರೆ. ನೀವೇನ್ ತಿಳ್ಕೊಂಡ್ರಿ? ನಮ್ಮ ಜಾತಿಯವನು ಇತ್ತಾನ್ರಿ, ನಮ್ಮ ಜಾತಿಯವನ್ ಟಿಕೆಟ್ ಕೊಟ್ಟಿಲ್ಲ, ಎಲ್ಲಿಗೆ ಹೋಗಿ ನಿಂದ್ರೋದು ಭಾರತ? ಬಹುಶಃ ಇವತ್ತೇನ ನೇತಾಜಿ ಸುಭಾಷ್ ಚಂದ್ರ ಬೋಸ್ರು, ಸರ್ದಾರ್ ವಲ್ಲಭಾಯ್ ಪಟೇಲ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಾರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ರೆ ಭಾರತ ಹಿಂಗಿರ್ತಿರ್ಲಿಲ್ಲ. ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, the partition of Pakistan ಅಂತ ಒಂದು ಬುಕ್ಕ ಬರ್ದಾರೆ. ಎಷ್ಟೋ 1935 42 ಏನೋ ಬರ್ದಾರ. ಅದು ಓದ್ರೆ ನೀವು ಅದ್ರಾಗ ಹೇಳ್ತಾರೆ, ಭಾರತ ಮತ್ತು ಪಾಕಿಸ್ತಾನ ಇಬ್ಬಾಗ ಹಾಕಲಿಕ್ಕೆ ನನ್ನ ಸಹಮತ ಇಲ್ಲ. ಒಂದು ವೇಳೆ ಗಾಂಧಿಗೆ ಹೇಳ್ತಾರ ಅವರು, ಗಾಂಧಿಗೆ ಅವ್ರು ಭಾಳ ಕಿಮ್ಮತ್ ಕೊಡ್ತಿದ್ದಿಲ್ಲ. ಗಾಂಧಿಗೆ ಒಮ್ಮೆ ಭೇಟಿಯಾಗ್ಯಾರ ಅವ್ರ ಜೀವನದಾಗ. ಗಾಂಧಿ ವಿಚಾರ ಬಗ್ಗೆ ಅವ್ರು ಎಂದೆಂದೂ ಒಪ್ಕೊಂಡೇ ಇಲ್ಲ. ಮಹಾತ್ಮನೇ ಅನ್ಬೇಡ ಅಂತ ಹೇಳಿದವ್ರು ಅಂತವ್ರು ಬಾಬಾ ಸಾಹೇಬ್ರು. ಅವ್ರು ಹೇಳ್ತಾರೆ, ಭಾರತ ಸುರಕ್ಷಿತವಾಗಿರ್ಬೇಕಾದ್ರೆ, ಇಲ್ಲಿ ಜನ ಶಾಂತ ರೀತಿಯಿಂದ ಜೀವನ ಮಾಡಬೇಕಾದ್ರೆ ಪಾಕಿಸ್ತಾನ ನೀವು ಒಡೆದು ಕೊಟ್ರೆ ಇಲ್ಲಿ ಎಲ್ಲ ಸಾಬ್ರನ್ನ ಪಾಕಿಸ್ತಾನಕ್ಕೆ ಕಳ್ಸ್ರಿ, ಅಲ್ಲಿರುವಂಥ ಎಲ್ಲ ಹಿಂದೂಗಳನ್ನ ಭಾರತಕ್ಕೆ ತೊಗೊಂಡು ಬರ್ರಿ. ಇದು ನಾ ಹೇಳಿದ್ದಲ್ಲ, ಯಾರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ದು.
ಅವ್ರನ್ನ ಸೋಲ್ಸಿದಾರೆ ಯಾರು? ಬಾಂದ್ರಾ ಅಂತೇಳಿ ಮುಂಬೈದಾಗ ಒಂದು ಕ್ಷೇತ್ರಕ್ಕೆ ನಿಂತ್ರ ಅಂಬೇಡ್ಕರ್ನ ಸೋಲ್ಸಿದವ್ರೆ ಕಾಂಗ್ರೆಸ್ಸಿಗರು. ಯಾವುದೋ ಒಬ್ಬ ಸಾಮಾನ್ಯ ಮನುಷ್ಯ ನಿಂದ್ರಿಸಿ ಅಂಬೇಡ್ಕರ್ ಸೋಲಿಸ್ತಾರೆ. ಅವನ ರಾಜ್ಯಸಭೆ ಮಾಡುವಾಗ ಅವಾಗ ಜನಸಂಘ ಇತ್ತು, ಜನಸಂಘ ಅವ್ರಿಗೆ ಬೆಂಬಲ ಕೊಡ್ತದೆ. ಅವ್ರ ಕ್ಯಾಂಡಿಡೇಟ್ ಏಜೆಂಟ್ ದತ್ತೋಪಂತ ಟೆಂಗಡಿ ಅನ್ನೋರು RSSನವರು ಅಂಬೇಡ್ಕರ್ ಅವರೇ ಕ್ಯಾಂಡಿಡೇಟ್ ಏಜೆಂಟ್ ಆಗಿ ಕೆಲಸ ಮಾಡ್ಯಾರ. ಅವರೇ ಒಂದು ಬುಕ್ಕ ಬರ್ದಾರೆ, ಅಂಬೇಡ್ಕರ್ ವಿಚಾರ, ಸಾಮಾಜಿಕ ಕ್ರಾಂತಿ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ. ಇದು ಎಲ್ಲ ಸತ್ಯ ಇತಿಹಾಸ ನಮ್ಮ ಜನರಿಗೆ ಗೊತ್ತಾಗ್ಲಿಲ್ಲ ಬಂಧುಗಳು, ಇವತ್ತು ಗೊತ್ತಾಗ್ಲಕತ್ತದೆ.